ನಮಸ್ಕಾರ ಎಲ್ರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ದೇಶದ ನಾಲ್ಕು ಪ್ರಮುಖ ಅಂಗಗಳಲ್ಲಿ ಕಾರ್ಯನಿರ್ವಹಿಸುತ್ತಿರೋ ಜನರಿಗೆಲ್ಲ ನಮ್ಮದೊಂದು ಅನುಮಾನ ಇದೆ, ಅದನ್ನು ನೀವು ಬಗೆಹರಿಸಬೇಕು. ಏನಂದರೆ, ನಮ್ಮ ದೇಹಕ್ಕೆ ಸಕ್ಕರೆ ಕಾಯಿಲೆ ಬಂದಿದೆ ಅಂತ ಗೊತ್ತಾದ ತಕ್ಷಣವೇ ಅದು ರಾಜಕಾರಣಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನ್ಯಾಯಮೂರ್ತಿಗಳಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಯಾರೇ ಆಗಲಿ ಸಿಹಿನ ನಿಷೇಧ ಏರ್ಬಿಡ್ತೀವಿ ನಮ್ಮ ದೇಹಕ್ಕೆ. ಸಿಹಿ ತಿನ್ನಿಸ್ಕೊಳ್ಬೇಡ, ಶುಗರ್ಲೆಸ್ ಟೀ ಬೇಕು, ಶುಗರ್ಲೆಸ್ ಕಾಫಿ ಬೇಕು, ಶುಗರ್ಲೆಸ್ ಹಾಲು ಬೇಕು, ಈ ಥರ ಮನೆಯವ್ರಿಗೆಲ್ಲ ಹೇಳ್ಬಿಡ್ತೀವಿ, ವಿಧಾನಸೌಧದಲ್ಲೂ ಹೇಳ್ಬಿಡ್ತೀವಿ, ಲೋಕಸಭೆಯಲ್ಲೂ ಹೇಳ್ಬಿಡ್ತೀವಿ, ಅವರಿಗೆ ಅಂದರೆ ಎಚ್ಚರಿಕೆ ಕೊಟ್ಬಿಡ್ತೀವಿ. ಏಕೆಂದರೆ ಸಕ್ಕರೆ ಕಾಯಿಲೆಯಿಂದ ಏನೇನು ಅನಾಹುತ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಅದರಿಂದ ನೀವು ಹೊರ್ತಲ್ಲ. ಫ್ಯಾಮಿಲಿ ಡಾಕ್ಟ್ರ್ ಹೇಳ್ತಾರೆ ತಗೋಬಾರ್ದು ಅಂತ. ಪುನಃ ಇಮ್ಮಿಡಿಯೇಟ್ ಆ್ಯಕ್ಟಿವೇಟ್ ಆಗಿಬಿಡ್ತೀವಿ, ಡಯಟ್ ಮಾಡೋಕ್ಕೆ ಶುರು ಮಾಡ್ತೀವಿ, ವಾಕಿಂಗ್ ಹೋಗ್ತೀವಿ, ಜಾಗಿಂಗ್ ಹೋಗ್ತೀವಿ, ಯೋಗ ಮಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ, ಥ್ರೆಡ್ಮಿಲ್ಲಲ್ಲಿ ಓಡ್ತೀವಿ, ಏನೆಲ್ಲ ಬದಲಾವಣೆಗಳು ಕಾಣಿಸುತ್ತೆ. ಅದೇ ಥರ ನಮ್ಮ ದೇಶಕ್ಕೆ ಭ್ರಷ್ಟಾಚಾರ ಎನ್ನುವುದು ಸಕ್ಕರೆ ಕಾಯಿಲೆ ಇದ್ದಂಗೆ. ಎಲ್ಲ ಸಮಸ್ಯೆಗಳ ತಾಯಿ ಭ್ರಷ್ಟಾಚಾರ. ಹೆಂಗೆ ಎಲ್ಲ ಕಾಯಿಲೆಗಳ ತಾಯಿ ಸಕ್ಕರೆ ಕಾಯಿಲೆನೋ ಹಾಗೆ ಎಲ್ಲ ಸಮಸ್ಯೆಗಳ ತಾಯಿ ಭ್ರಷ್ಟಾಚಾರ. ಭ್ರಷ್ಟಾಚಾರ ಅನ್ನೋ ಸಕ್ಕರೆ ಕಾಯಿಲೆ ದೇಶದಲ್ಲಿ ಮಿತಿ ಮೀರಿದೆ ಅಂತ ಗೊತ್ತು. ಅದಕ್ಕೆ ನೋಡಿ, ನಮ್ಮ ಸಕ್ಕರೆ ಕಾಯಿಲೆ ಇದ್ದವರು ಎಷ್ಟು ತಿಂದ್ರೂ ಅವರಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತಂತೆ. ಇದು ಎಲ್ಲರ ಬಾಯಲ್ಲಿ ಕೇಳೋ ಮಾತು. ಎಷ್ಟು ತಿಂದ್ರೂ ಮತ್ತೆ ಹಸಿವಾಗೋಗುತ್ತೆ, ತಿನ್ನಬೇಕು ತಿನ್ನಬೇಕು ಅಂತ. ಅದೇ ಥರ ನಮ್ಮ ವ್ಯವಸ್ಥೆಯಲ್ಲಿ 1 ಕೋಟಿಯಿಂದ ಹಿಡಿದು 10,000, 100 ಕೋಟಿ, 1,000 ಕೋಟಿ, 1 ಲಕ್ಷ ಕೋಟಿ, 2 ಲಕ್ಷ ಕೋಟಿ ಇರೋರು ದುಡ್ಡು ದುಡ್ದಿರೋರು ಇದ್ದಾರೆ ನಮ್ಮ ರಾಜಕೀಯದಲ್ಲಿ. ಬಟ್ ಯಾರಿಗಾದರೂ ಸಾಕು ಅನ್ನೋದು ಯಾವಾಗಲಾರು ಆಗಿದೆಯಾ? ಅದರ ಪರಿಣಾಮ ದೇಶದಲ್ಲಿ ಸಕ್ಕರೆ ಕಾಯಿಲೆ ಹೆಚ್ಚಿರೋ ಪರಿಣಾಮ ನಾವು ಇವತ್ತು ಸಾಕಷ್ಟು ಸಮಸ್ಯೆಗಳು, ನೀವು ಮನೆಯಿಂದ ಹೊರಗಡೆ ಹೊರಟ್ರೆ ಸಾಕು, ಮನೆ ಒಳಗಡೆನೂ ಸಮಸ್ಯೆಗಳು ಉಟ್ಕೊಳ್ತಾ ಇದೆ. ಒಂದು ಫ್ಯಾಮಿಲಿ, ಯಾವುದು ಫ್ಯಾಮಿಲಿನೂ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯಿಂದ ಇಲ್ಲ. ಏಕೆಂದರೆ ಯಾವಾಗೇನೋ ಕೊರೋನಾ ಬಂತು, ಇದಿದೆ, ಜೀವನ ಹೆಂಗೆ, ತುಂಬ ಕಾಂಪಿಟೇಷನ್ನು, ತುಂಬ ಟೆನ್ಷನ್ನು, ಈ ಥರ ಜಗಳ ಇದೆ. ಆ ಸಿಚುವೇಷನಲ್ಲಿ ನೀವು ಇನ್ನೂ ಯಾಕೆ ಭ್ರಷ್ಟಾಚಾರನ ನಾವು ನಮ್ಮ ದೇಶಕ್ಕೆ ಅಭಿವೃದ್ಧಿಗೋಸ್ಕರ, ನಮ್ಮ ದೇಶದ ಜನರಿಗೋಸ್ಕರ ನಾವು ಭ್ರಷ್ಟಾಚಾರನ ಸ್ಟಾಪ್ ಮಾಡಬೇಕು. ಹೆಂಗೆ ಸಕ್ಕರೆ ಕಾಯಿಲೆ ಬಂದ ತಕ್ಷಣ ಶುಗರ್ ನೀವು ಸಿಹಿ ತ್ಯಾಗ ಮಾಡಿಬಿಡ್ತೀರೋ, ಅದೇ ಥರ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಅದರಿಂದ ದೇಶದ ಶ್ರಮಿಕ ವರ್ಗ ಶ್ರಮ ಪಡ್ತಾ ಇದೆ, ಹಸು ಉಸ್ಸು ಅಂತ ಇದೆ.
ರೈತರು, ಕಾರ್ಮಿಕರು, ಚಾಲಕರು, ಸೈನಿಕರು ಎಲ್ರಿಗೂ ತೊಂದರೆ ಆಗ್ತಾ ಇದೆ. ದೇಶದ ಕೈಕಾಲುಗಳು ವೀಕ್ ಆಗ್ತಾ ಇದ್ದಾವೆ ಅಂತ ಯಾವಾಗ ನಿಮ್ಗೆ ಅನ್ಸೋದು? 75 ವರ್ಷ ಆಯಿತು. ನಮ್ಮ ದೇಶದ ಸ್ಟ್ರೆಂತು, ವೀಕ್ನೆಸ್ಸು ಇದ್ರ ಬಗ್ಗೆ ನಾವೇನು ಅಂತ ತಿಳ್ಕೊಬೇಕಲ್ವಾ? ನಮ್ಮ ದೇಶದ ಸ್ಟ್ರೆಂತೇ ಶ್ರಮಿಕ ವರ್ಗ, ಪಂಚಭೂತಗಳೇ ಬೇಸ್ಮೆಂಟು, ಶ್ರಮಿಕ ವರ್ಗವೇ ಪಿಲ್ಲರು. ಇವಾಗ ಕೊರೋನಾ ಬಂದಾದ್ಮೇಲೆ, ಪರಿಸರ ನಾಶ ಆದಮೇಲೆ ಬೇಸ್ಮೆಂಟು ಅಲಗಾಡ್ತಾ ಇದೆ, ಪಿಲ್ಲರ್ಗಳು ಶೇಕ್ ಆಯ್ತಾ ಇದ್ದಾವೆ. ಇದರಿಂದ ಯಾರು ತಾನೇ ನೆಮ್ಮದಿಯಾಗಿರೋಕೆ ಸಾಧ್ಯ? ಈ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ವಾ? ಸುಮ್ಮನೆ ಡೈಲಿ ಬರೀ ರಾಜಕೀಯಕ್ಕೋಸ್ಕರನೇ ಜಾತಿ ವರ್ಸಸ್ ಜಾತಿ, ಧರ್ಮ ವರ್ಸಸ್ ಧರ್ಮ, ಪಕ್ಷ ವರ್ಸಸ್ ಪಕ್ಷ, ಇಷ್ಟರಲ್ಲೇ ಕೊಳಿತಾ ಇದ್ದೀವಿ. ರಾಹುಲ್ ದ್ರಾವಿಡ್, ಎಷ್ಟೋ ಜನ ನಮ್ಮ ರಾಜಕಾರಣಿಗಳು MLA MP ಆಗಿದ್ದಾಗ ರಾಹುಲ್ ದ್ರಾವಿಡ್ ಹುಟ್ಟೇ ಇರಲಿಲ್ಲ ನಮ್ಮ ದೇಶದಲ್ಲಿ. ರಾಹುಲ್ ದ್ರಾವಿಡ್ ಹುಟ್ಟಿ ಚಿಕ್ಕ ಮಗುವಾಗಿ ಬೆಳೆದು ಗಲ್ಲಿ ಕ್ರಿಕೆಟ್ ಆಡಿ, ರಣಜಿ ಕ್ರಿಕೆಟ್ ಆಡಿ, ಕ್ಲಬ್ ಲೆವೆಲ್ ಕ್ರಿಕೆಟ್ ಆಡಿ, ನ್ಯಾಷನಲ್ ಟೀಮ್ಗೆ ಆಡಿ, ಇವಾಗ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿ ರಿಟೈರ್ಡ್ ಆಗಿ ಸೀನಿಯರ್ ಟೀಮ್ಗೆ, ಜೂನಿಯರ್ ಟೀಮ್ಗೆ ಮುಖ್ಯ ಕೋಚ್ ಆಗಿ ಅಲ್ಲೂ ಸಕ್ಸಸ್ ಕಂಡು ಒಳ್ಳೊಳ್ಳೆ ಆಟಗಾರನ ಸೃಷ್ಟಿ ಮಾಡಿ ಇವಾಗ ಭಾರತ ಮುಖ್ಯ ತಂಡದ ಕೋಚ್ ಆಗಿದ್ದಾರೆ. ಇದು ನಮಗೊಂಥರ ಖುಷಿ. ಆದರೆ ಇನ್ನೂ ಎಷ್ಟೋ ಜನ ನಮ್ಮ ರಾಜಕಾರಣಿಗಳು ಆ MLA MP ಸೀಟಿಗೆ ಫೆವಿಕಾಲ್ ಅಂಟಾಕೊಂಡು ಕುಳಿತಿದ್ದೀರಲ್ಲ, ಇದು ಯಾವ ನ್ಯಾಯ? ನಿಮ್ಗೆ ಗ್ರೋತ್ ಆಗೋದು ಬೇಡವಾ? ನನ್ನ ಸ್ವಾರ್ಥಕ್ಕಾಗಿ ನನ್ನ ದೇಶದ, ನನ್ನ ರಾಜ್ಯದ ಜನನ ಜಾತಿ, ಮತ, ಧರ್ಮದ ಹೊಡಿತೀನಿ ಅಂದರೆ ನಾನು ಯಾವ ಸೀಮೆ ಪೊಲಿಟಿಷಿಯನ್ಸು? ನಾವು ಸೆಲ್ಫಿಶ್ ತಾನೆ. ಲೀಡ್ರ್ ಹೇಗೆ ಆಗ್ತೀನಿ ನಾನು? 140 ಕೋಟಿ ಜನಸಂಖ್ಯೆ, ಅವರೆಲ್ಲ ಕೊಹಿನೂರ್ ವಜ್ರದ ಥರ ಇರೋದವರು. ಜೀವಂತವಾಗಿರೋ ಕೊಹಿನೂರ್ ವಜ್ರ, ನಿರ್ಜೀವ ಕೊಹಿನೂರ್ ವಜ್ರ ಅಲ್ಲ, ಜೀವಂತವಾಗಿರೋದು. ಅಂಥವ್ರಿಗೆ ನಾವು ಜಾತಿ ಧರ್ಮ ಅಂದರೆ ತಾಮ್ರ ಹಿತ್ತಾಳೆ ಅದು ಪಾಲಿಷ್ ಮಾಡಿ ಅವ್ರ ಹೊಳಪನ್ನು ನಾವು ಹಾಗೆ ಇಟ್ಕೊಂಡಿದ್ದೀವಿ. ಅವ್ರಿಗೆ ನಾವು ಒಂದು ಟೀಮ್ ಆಗಿ ಹೆಂಗೆ ರಣಜಿಲಿ ಅದು IPLಲ್ಲಿ KPLಲ್ಲಿ ಎಷ್ಟು ಜನ ಒಬ್ಬರು ಒಳ್ಳೊಳ್ಳೆ ಆಟಗಾರರೆಲ್ಲ ಒಂದೊಂದು ಇದನ್ನು ಪ್ರತಿನಿಧಿಸ್ತಾರೆ. ಆದರೆ ಇಂಟರ್ನ್ಯಾಷನಲ್ ಲೆವೆಲ್ ಅಂದರೆ ಎಲ್ಲ ಒಟ್ಟಾಗಿ ಆಡ್ತಾರೆ. ಅದರಿಂದ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ನಮ್ಮ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿ ವಿಶ್ವದ ಶ್ರೀಮಂತ ಕ್ರಿಕೆಟ್ ನಿಯಂತ್ರಣ ಮಂಡಳಿ, ಖುಷಿ ಪಡ್ಬೇಕು ನಾವು. ಆದರೆ 75 ವರ್ಷದ ರಾಜಕೀಯದಲ್ಲಿ ಯಾರಿಗೆ ಖುಷಿ ಕೊಟ್ಟಿದ್ದೀರಾ? ನೀವು ಖುಷಿಯಾಗಿದ್ದೀರಾ? ನೀವು ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯಿಂದ ಇದ್ದೀರಾ? ನೀವು ಆರೋಗ್ಯವಾಗಿದ್ದೀರಾ? ಈ ಬಗ್ಗೆ ನಾವು ಚಿಂತೆ ಮಾಡಬೇಕಲ್ವ? ಸುಮ್ಮನೆ ಹೋಗ್ತಾನೆ ಇದ್ರೆ ಹೋಗ್ತಾನೆ ಇರ್ತೀವಿ. ಇವಾಗ 75 ವರ್ಷದಿಂದ 75 ರೂಪಾಯಿ ಡಾಲರ್ ವಿರುದ್ಧ ಕುಸ್ತಿದ್ದೀವಿ, ಒಂದು ಪೌಂಡ್ ವಿರುದ್ಧ 100 ರೂಪಾಯಿವರೆಗೂ ಕುಸ್ತಿದ್ದೀವಿ. ಹಿಂಗೆ ನಾವು ಜಾತಿ ಧರ್ಮ ಜಗಳ ಅಂತ ಕಿತ್ತಾಡ್ತಾ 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 ಹೋದಾಗ ನಮ್ಮ ಸ್ಥಿತಿ ಇನ್ನೂ ತುಂಬ ಆಗುತ್ತೆ. ಒಂದು ಎತ್ತಿಗಾಗಲಿ, ಒಂದು ಎತ್ತಿನ ಗಾಡಿಗಾಗಲಿ ರೈತ ಸಾಕಿರ್ತಾನೆ, ಅದೊಂದು 3 ಟನ್ ಕಬ್ಬು ಎಳಿಬೋದು. ಓ, ಎಳ್ಕೊಂಡು ಹೋಗ್ತಾ ಇದೆ ಚೆನ್ನಾಗಿ ಅಂತ ಇನ್ನೊಂದು ಅರ್ಧ ಟನ್, ಇನ್ನೊಂದು ಅರ್ಧ ಟನ್ ಅಂತ ಹಾಕ್ತಾ ಹೋದಾಗ ಅದು ಕೊರಳು ಬಿಟ್ಬಿಡುತ್ತೆ. ಆಗ ಅದು ಎಳೆಯೋಕ್ಕಾಗಲ್ಲ. ಅದೇ ಥರ ವರ್ಷದಿಂದ ವರ್ಷಕ್ಕೆ ಜನರನ್ನು ಡೆವಲಪ್ ಮಾಡದೆ, ರೈತರು, ಕಾರ್ಮಿಕರು, ಚಾಲಕರನ್ನ ಅವರಿಂದ ಆದಾಯ ಹೆಚ್ಚಿಗೆ ತಗೊಳ್ಳೋ ಮನಸ್ಸು ಮಾಡಿದೆ, ಅವ್ರನ್ನ ಸ್ಟ್ರಾಂಗ್ ಮಾಡಿದೆ, ಆ ಪಿಲ್ಲರ್ಗಳನ್ನ ಸ್ಟ್ರಾಂಗ್ ಮಾಡಿದೆ, ಆ ATMಗಳನ್ನ ಸ್ಟ್ರಾಂಗ್ ಮಾಡಿದೆ, ಆ ತ್ರಿಮೂರ್ತಿಗಳನ್ನ ಸ್ಟ್ರಾಂಗ್ ಮಾಡಿದೆ, ನಾವು ಅವರಿಂದ ಟ್ಯಾಕ್ಸ್ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಆ ಹೊರೆ ಏರ್ತಾ ಹೋದರೆ ಎಷ್ಟು ದಿನ ಅಂತ ಅವರು ಆ ಹೊರೆನ ಎಳೆಯೋದಕ್ಕೆ ಸಾಧ್ಯ? ಒಂದಲ್ಲ ಒಂದಿನ ಕೈ ಬಿಟ್ಬಿಡ್ತಾರೆ. ಯಾಕೆಂದರೆ ಹೊರೆ ಜಾಸ್ತಿ ಆಗ್ತಾ ಇದ್ದಂಗೆ ತಂದೆ ತಾಯಿಗಳಿಂದ ದೂರ ಹೋಗ್ತಾರೆ ಜನ, ಅಣ್ಣ ತಮ್ಮ ಅಕ್ಕ ತಂಗಿರಿಂದ ದೂರ ಹೋಗ್ತಾರೆ. ಹೀಗೆ ಡಿವೈಡ್ ಆಗಿ ಹೋಗ್ತಾ ಇದೆ, ಸಂಬಂಧಗಳು ಕಿತ್ತೋಗ್ತಾ ಇದೆ. ಮಕ್ಕಳಿಗೆ ತಂದೆ ತಾಯಿ ಸಮಸ್ಯೆ ಅನ್ನೋದಾಗ್ಬಿಡ್ತಾ ಇದೆ. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇಲ್ಲ. ಗಂಡ ಹೆಂಡತಿ ಇಬ್ಬರು ದುಡಿದ್ರೂ ಸ್ಯಾಲ್ರಿ ಸಾಕಾಗ್ತಾ ಇಲ್ಲ. ಈ ಕಡೆ ತಂದೆ ತಾಯಿದು ಮೆಡಿಕಲ್ ಎಕ್ಸ್ಪೆನ್ಸ್ ಜಾಸ್ತಿ, BP sugar ಕಾಯಂ ಬಂದೇ ಬರುತ್ತೆ. ಇವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತಾರ, ಇವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ತಾರ? ಇವಾಗ ಆಯ್ಕೆ ಮಾಡ್ಕೊಳ್ಳೋದೇನು ಅಂದರೆ ತಂದೆ ತಾಯಿನೇ ಇಂದನೇ ದೂರ ಇದ್ಬಿಡೋಣ, ಮಕ್ಕಳ ಫ್ಯೂಚರ್ ನೋಡೋಣ ಅಂತ ಆ ಕಡೆ ಹೋಗ್ತಾರೆ. ಅವಾಗ ಸಂಬಂಧಗಳು, ಅನಾಥಾಶ್ರಮಗಳು ಜಾಸ್ತಿ ಆಗ್ತಾ ಇದೆ, ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳಿದ್ಕೊಂಡು ನಾವು ಇನ್ನು ಜಾತಿ ಧರ್ಮ ಜಾತಿ ಧರ್ಮ ಅನ್ನೋ ಗಲ್ಲಿ ಕ್ರಿಕೆಟ್ ಆಡ್ಕೊಂಡೆ ನಾವು ಇಂಟರ್ನ್ಯಾಷನಲ್ ಪ್ಲೇಯರು ಎಲ್ಲರೂ, 140 ಕೋಟಿ ಪಾಪ್ಯುಲೇಷನ್ನು, ನಮ್ಮ ಲೀಡ್ರ್ಗಳು ಅನೇಕ. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲವೇನಾದರೂ ಬಲ್ಲಿರ ಅಂತ ಹೇಳಿದ್ರು ಕನಕದಾಸರು. ಮಾನವ ಜನ್ಮ ಬಲು ದೊಡ್ಡದು, ಅದನ್ನು ಹಾಳು ಮಾಡಬೇಡಿಕೊಳ್ಳಿರೋ ಹುಚ್ಚಪ್ಪಗಳಿರ ಅಂತ ಪುರಂದರದಾಸರು ಹೇಳಿದ್ರು. ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದ್ರು. ಸಮಾನತೆ, ಎಲ್ಲರಲ್ಲೂ ಸಮಾನತೆ ಬರಬೇಕು ಅಂತ ಅಂಬೇಡ್ಕರ್ ಹೇಳಿದ್ರು. ಆಸೆಯೇ ದುಃಖಕ್ಕೆ ಮೂಲ ಅಂತ ಬುದ್ಧರು ಹೇಳಿದ್ರು. ಪ್ರತಿಯೊಬ್ಬರು ಹೇಳಿದ್ದಾರೆ. ಪ್ರತಿಯೊಬ್ಬ ಜನರ ಕಾಂಟ್ರಿಬ್ಯೂಷನ್ನು ಈ ದೇಶಕ್ಕೆ, ರಾಜ್ಯಕ್ಕೆ ಇದೆ. ನಾವು ಇವಾಗ ಅವ್ರನ್ನ ಜಾತಿ ಐಕನ್ಗಳಾಗಿ ಮಾಡಿಬಿಟ್ಟು ವೋಟ್ ಕೇಳಲಿಕ್ಕೆ ಮಾತ್ರ ಉಪಯೋಗಿಸ್ತಾ ಇದ್ದೀವಿ. ಇನ್ನೂ ಎಷ್ಟು ದಿನ ಇದೇ ಇದು? ಒಂದು ರಾಜಕೀಯ ಪಕ್ಷದ ನಾಯಕರು ಮತ್ತೆರಡು ರಾಜಕೀಯ ಪಕ್ಷದ ನಾಯಕರನ್ನ ಮಾಧ್ಯಮಗಳ ಮುಂದೆ ಬೈಯೋದು.
ಇದೇ ಆಗ್ತಾ ಇದೆ. ಅಲ್ಲಿ ನಾವು ಎಲ್ಲಿ ಎಲ್ಲಿ ಕುಸಿತಾ ಹೋಗ್ತಾ ಇದ್ದೀವಿ, ಏನಾದ್ರು ಅರ್ಥ ಇದೆಯಾ? ಭ್ರಷ್ಟಾಚಾರದಿಂದ ನಾವು ಹಣ ಅಧಿಕಾರದಲ್ಲಿ ಟಾಪ್ ಲೆವೆಲ್ಗೆ ಹೋಗ್ಬೋದು, ಬಟ್ ನಮ್ಮ ವ್ಯಕ್ತಿತ್ವದ ಸ್ಥಾನ ಎಲ್ಲಿದ್ದೀವಿ ಅನ್ನೋದು ಗೊತ್ತಿದೆಯಾ? ಯಾಕೆ ನಾವು ಈ ಬಗ್ಗೆ ಯೋಚನೆ ಮಾಡಬಾರ್ದು? ಅದು ಯಾವುದೇ ಜಾತಿ, ಮತ, ಧರ್ಮ, ಪಕ್ಷದವ್ರು ಆಗ್ಬೋದು. ನಾವು ಎಲ್ಲಿವರೆಗೆ ಈ ಗಲ್ಲಿ ಕ್ರಿಕೆಟ್ ಆಡ್ಕೊಂಡು ಈ ಕೊತ್ತಂಬರಿ ಕರ್ಬೇವು ಸೊಪ್ಪಿಗೆ ಜಗಳ ಆಡ್ಕೊಂಡಿರೋಣ? ಎಲ್ಲಿವರೆಗೆ ಅಕ್ಕಿ ಕೊಡ್ತೀವಿ, ಅನ್ನ ಕೊಡ್ತೀವಿ ಅನ್ನೋದೇ ಕೇಳೋಣ. ಒಳ್ಳೆ ಜೀವನ ಬೇಕು, ಅದು ನಮಗೆ ಬೇಕು. ನಾವು ಮೃಷ್ಟಾನ್ನ ಹಾಕ್ತೀವಿ ಕಷ್ಟ ಬಿದ್ದು ದುಡಿದು, ನೀವು ಅದನ್ನು ಸೊಸೈಟಿ ಅಕ್ಕಿ ಕೊಟ್ಬಿಟ್ಟು ನಮ್ಮ ಟ್ಯಾಕ್ಸ್ ದುಡ್ಡಲ್ಲೇ ಪುನಃ ಅದರಲ್ಲಿ ಪೇಪರಲ್ಲಿ ಬೇರೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಾ, ನ್ಯೂಸ್ ಚಾನೆಲ್ ಬೇರೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಾ. ಇದು ನಿಮಗೆ ಶೋಭೆನಾ? ಈ ಬಗ್ಗೆ ಯೋಚನೆ ಮಾಡಬೇಕಲ್ವ? ಇನ್ನು ನಾವು ಸಿಲ್ಲಿ ಸಿಲ್ಲಿ ಜಗಳಾಗಿ ನಮ್ಮ ಜನದ್ದೇ ನಾವೇ ಕಿತ್ತಾಡ್ಕೊಂಡು, ಕರ್ನಾಟಕದಲ್ಲಿ ಕನ್ನಡಿಗರೇ ಕಿತ್ತಾಡೋದು, ಭಾರತದಲ್ಲಿ ಭಾರತೀಯರೇ ಕಿತ್ತಾಡೋದು, ನಾವು ಯಾಕೆ ಇಂಟರ್ನ್ಯಾಷನಲ್ ಲೆವೆಲ್ಗಾಗಿ ನೋಡಬಾರ್ದು? ಎಲ್ಲ ಪೊಲಿಟಿಷಿಯನ್ಸ್ ಹಂಗೆ ಕಿತ್ತಾಡ್ತಾರ? ಎಷ್ಟು ಡೆವಲಪ್ ಆಗಿದೆ ಕಂಟ್ರಿ. ನಮ್ಮ ದೇಶನ ಗಬ್ಬೆಬ್ಬಿಸ್ಬಿಟ್ಟು ಅಲ್ಲಿ ವಿದೇಶದಲ್ಲಿ ಹೋಗ್ಬಿಟ್ಟು ಚೆನ್ನಾಗಿರೋ ಕಡೆ ಸೆಲ್ಫಿ ತಗೊಳ್ಳೋದು, ಮಕ್ಕಳನ್ನ ಅಲ್ಲಿಗೆ ಕಳಿಸೋದು, ಎಜುಕೇಷನ್ ಇಲ್ಲಿ ಸರಿ ಇಲ್ಲ ಅಂತ. ಇದು ಯಾವ ಸೀಮೆ ಇದು? ಈ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ವ? ನಮಸ್ಕಾರ.